ವೃಷಭ ರಾಶಿಯವರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. 2024 ಈ ವರ್ಷದಲ್ಲಿ ನಿಮ್ಮ ಆಸೆಗಳು ನೆರವೇರುವುದು. ಜನ ನಿಮ್ಮನ್ನು ಗಂಭೀರವಾಗಿ ತೆಗೆದುಕೊಳ್ಳುವರು. ಇನ್ನು ಮುಂದೆ ಕಾಲವನ್ನು ವೃತಾಹರಣ ಮಾಡದೆ ಹೆಚ್ಚಿನ ಕೆಲಸವನ್ನು ಶ್ರಮ ವಹಿಸಿ ಮಾಡಬೇಕು. ಇದು ಕರ್ಮ ಪ್ರಧಾನ ಸಮಯ. ಹಾಗಾಗಿ ವರ್ಷದ ಮೊದಲೆರಡು ತಿಂಗಳು ಸ್ವಲ್ಪ ಎಳೆದಾಟವಿದ್ದರೂ ನಂತರ ಮಾರ್ಚ್ನಿಂದ ಸಮಯ ಚೆನ್ನಾಗಿದೆ. ವಿದ್ಯಾರ್ಥಿಗಳಿಗೆ ಈ ವರ್ಷ ಸಮಾಧಾನಕರವಾಗಿರುತ್ತದೆ. ನಿರೀಕ್ಷಿತ ಫಲಿತಾಂಶಕ್ಕಿಂತ ಕಮ್ಮಿಯಾದರೂ ತೃಪ್ತಿಕರವಾಗಿರುತ್ತದೆ. ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಇಚ್ಛಿಸುತ್ತಿರುವವರಿಗೆ ವರ್ಷದ ಮಧ್ಯಂತರದಲ್ಲಿ ಗುರುವಿನ ಬದಲಾವಣೆಯಿಂದ ಉತ್ತಮವಾಗಿದೆ. ಆದರೆ ಈ ವರ್ಷ ಹೆಚ್ಚಿನ ಪರಿಶ್ರಮ ಪಡಬೇಕಾಗುವುದು. ವಿದೇಶದಲ್ಲಿ ವ್ಯಾಸಂಗ ಮಾಡಲು ಬಯಸುತ್ತಿರುವವರಿಗೆ ಸ್ವಲ್ಪ ಕಷ್ಟವಾಗಬಹುದು. ಹೆಚ್ಚಿನ ಪರಿಶ್ರಮದಿಂದ ಸಾಧ್ಯವಾಗಬಹುದು. ಮೇ ತಿಂಗಳ ನಂತರದಲ್ಲಿ ನಿಮ್ಮ ಗುರಿ ಮತ್ತು ಧ್ಯೇಯಗಳ ಬಗ್ಗೆ ನಿಮಗೆ ಸ್ಪಷ್ಟತೆ ದೊರೆಯುವುದು. ಅಲ್ಲಿಯವರೆಗೂ ಸ್ವಲ್ಪ ಯಾವ ಕೋರ್ಸ್ ತೆಗೆದುಕೊಳ್ಳಬೇಕೆಂಬುದರ ಬಗ್ಗೆ ತಳಮಳವಿರುತ್ತದೆ. ವೃತ್ತಿ ಮತ್ತು ಹಣಕಾಸು ವಿಷಯದಲ್ಲಿ ನೋಡುವುದಾದರೆ ವೃತ್ತಿಯಲ್ಲಿ ಹೆಚ್ಚಿನ ಪರಿಶ್ರಮ ತೋರುತ್ತಿದೆ. ಕೆಲಸವಿಲ್ಲದವರಿಗೆ ಕೆಲಸ ದೊರೆಯುವುದು, ಆದರೆ ಹೆಚ್ಚಿನ ಪರಿಶ್ರಮ ಮತ್ತು ಕಲಿಕೆಗೆ ಅವಕಾಶವಿರುತ್ತದೆ. ದಶಮದ ಶನಿ ಕರ್ಮ ಪ್ರಧಾನಕ್ಕೆ ಮಾನ್ಯತೆ ಕೊಡುವನು. ಎಷ್ಟೇ ಪರಿಶ್ರಮವಿದ್ದರೂ ಅದನ್ನು ಧೈರ್ಯ ಮತ್ತು ಭಕ್ತಿಯಿಂದ ಸ್ವೀಕರಿಸಿ. ಮುಂಬರುವ ದಿನಗಳಲ್ಲಿ ಪಟ್ಟ ಈ ಕಷ್ಟ ನಿಮ್ಮನ್ನು ಕುಬೇರರನ್ನಾಗಿ ಮಾಡುವ ಕಾಲ ಬರಲಿದೆ. ರಾಹುವಿನಿಂದಾಗಿ ಶೇರ್ ಮಾರ್ಕೆಟ್ನಲ್ಲಿ ಲಾಭವಿದೆ, ಹಾಗೆಂದು ಅಪಾಯಕಾರಿ ಹೂಡಿಕೆ ಮಾಡದಿದ್ದರೆ ಉತ್ತಮ. ವರ್ಷಾರ್ಧದವರೆಗೂ ವೃತ್ತಿಯಲ್ಲಿ ಶುಭ ನಿರೀಕ್ಷಿಸಬಹುದು. ನಂತರದಲ್ಲಿ ಶನಿ ವಕ್ರನಾದ ನಂತರ ಅಂದರೆ ಜುಲೈನಿಂದ ನವೆಂಬರ್ ತನಕ ಯಾವುದೇ ವೃತ್ತಿಯೇತರ ಗಂಭೀರ ತೀರ್ಮಾನಗಳನ್ನು ತೆಗೆದುಕೊಳ್ಳಬೇಡಿ. ಯಾರೊಡನೆಯೂ ವಾದ ವಿವಾದಕ್ಕೆ ಇಳಿಯಬೇಡಿ. ನಿಮ್ಮ ಸಹೋದ್ಯೋಗಿಗಳು ನಿಮ್ಮೊಡನೆ ರಾಜಕೀಯ ಮಾಡಬಹುದು, ಎಚ್ಚರದಿಂದ ನಿರ್ವಹಿಸಿ. ಈ ಸಮಯದಲ್ಲಿ ನಿಮಗೆ ಗ್ರಹಗತಿಗಳ ಬದಲಾವಣೆಯಿಂದ ವೃತ್ತಿ ಸ್ಥಳದಲ್ಲಿರುವ ಸವಾಲುಗಳು ಮತ್ತು ನಕಾರಾತ್ಮಕ ಯೋಚನೆಗಳಿಂದ ಒತ್ತಡ ಹೆಚ್ಚಾಗುವುದು. ಹಿರಿಯರ ಮಾರ್ಗದರ್ಶನ ತೆಗೆದುಕೊಂಡರೆ ಇವುಗಳಿಂದ ಹೊರಗೆ ಬರುವಿರಿ. ವ್ಯಾಪಾರದಲ್ಲಿ ಲಾಭವಿದೆ, ದುರಾಸೆಗೆ ಹೋಗಿ ಆರ್ಥಿಕ ಸಂಕಷ್ಟ ಅನುಭವಿಸಬೇಕಾಗಬಹುದು. ರಾಜಕೀಯದಲ್ಲಿರುವವರಿಗೆ ಪ್ರಗತಿ ಉಂಟಾಗುವುದು. ಮಹಿಳಾ ರಾಜಕಾರಣಿಗಳಿಗೆ ಉತ್ತಮವಾಗಿದೆ. ರೈತರು ಹೆಚ್ಚಿನ ಲಾಭ ನಿರೀಕ್ಷಿಸಬಹುದು. ಶುಕ್ರನ ಅನುಗ್ರಹದಿಂದ ವರ್ಷದ ಆರಂಭದಲ್ಲಿ ಸಮೃದ್ಧಿ ಮತ್ತು ಸಂತೋಷವನ್ನು ಕಾಣುತ್ತೀರಿ. ಹಣಕಾಸಿನ ವಿಷಯದಲ್ಲಿ ಜನ್ಮ ಗುರುವಿನಿಂದಾಗಿ ಸಾಧಾರಣವಾಗಿದ್ದರೂ ಪಿತ್ರಾರ್ಜಿತ ಆಸ್ತಿ ಮತ್ತು ಅನಿರೀಕ್ಷಿತ ಮೂಲಗಳಿಂದ ಲಾಭವಾಗುವುದು. ಜನವರಿ 18ರ ನಂತರ ಶುಕ್ರನು ಅನುಕೂಲಕರ ಸ್ಥಿತಿಯಲ್ಲಿ ಜೂನ್ 11ರ ತನಕ ಸಾಗುವನು. ಹಾಗಾಗಿ ಈ ಸಮಯದಲ್ಲಿ ಹಣಕಾಸಿನ ವೃದ್ಧಿ ಮತ್ತು ಹಣ ಉಳಿತಾಯಕ್ಕೆ ಹಾದಿಯಾಗುವುದು. ನಿಮ್ಮ ರಾಶಿಗೆ ಶುಕ್ರನು ಶುಭ ಸ್ಥಿತಿಯಲ್ಲಿ ಬಂದ ಸಮಯದಲ್ಲೆಲ್ಲ ನಿಮಗೆ ವ್ಯವಹಾರಗಳಲ್ಲಿ ಒಳ್ಳೆಯ ಹಣ ಸಂಚಯನ ಮತ್ತು ಕುಟುಂಬದಲ್ಲಿ ನೆಮ್ಮದಿ ನೆಲೆಸುತ್ತದೆ.
ಕುಟುಂಬ ಜೀವನ. ವರ್ಷಾರಂಭದಲ್ಲಿ ನೀವು ನಿಮ್ಮ ಕುಟುಂಬದ ಜೊತೆ ಹೆಚ್ಚಿನ ಒಳ್ಳೆಯ ಸಮಯ ಕಳೆಯುವಿರಿ. ನಿಮ್ಮ ಮಕ್ಕಳ ಜೊತೆ ಒಳ್ಳೆ ಒಡನಾಟ ಇರುವುದು. ಹೆಚ್ಚು ಹೆಚ್ಚು ಪ್ರಯಾಣಗಳು ಮಾಡುವಿರಿ, ತೀರ್ಥಯಾತ್ರೆಗಳನ್ನು ಮಾಡುವಿರಿ. ಕೆಲವೊಂದು ಪ್ರಯಾಣಗಳು ನಿಮಗೆ ನೀರಸ ತರಿಸಿ ವೃಥ ಹಣ ವ್ಯಯವಾಯಿತು ಎನಿಸಬಹುದು. ವಾಹನ ಖರೀದಿಸುವ ಯೋಗವಿದೆ. ವರ್ಷಾರ್ಧದ ನಂತರ ನಿಮ್ಮ ಕುಟುಂಬದಲ್ಲಾಗುವ ಪ್ರಮುಖ ಬದಲಾವಣೆಗಳು ನಿಮ್ಮನ್ನು ಕಂಗಾಲಾಗುವಂತೆ ಮಾಡುವುದು. ಅದು ಕುಟುಂಬದವರ ಅತಿಯಾದ ನಿರೀಕ್ಷೆ, ತಪ್ಪು ತಿಳುವಳಿಕೆ ಮತ್ತು ಸವಾಲುಗಳಿಂದ ಪ್ರಚೋದನೆಗೊಂಡಿರಬಹುದು. ನೀವು ನಿಮ್ಮ ಭಾವನೆಗಳನ್ನು ಹೇಳಿಕೊಳ್ಳದೆ ಹತಾಶೆಗೆ ಒಳಗಾಗಿ ಆರೋಗ್ಯ ಸಮಸ್ಯೆಗಳನ್ನು ತಂದುಕೊಳ್ಳುವಿರಿ. ಹಾಗಾಗಿ ಸ್ವಲ್ಪ ಸಮಯ ಲಘು ವ್ಯಾಯಾಮಕ್ಕೆ ಬಳಸಿ. ಒಟ್ಟಾರೆ 2024ರಲ್ಲಿ ಆರೋಗ್ಯದಲ್ಲಿ ಅಂತಹ ಹೆಚ್ಚಿನ ತೊಂದರೆಗಳಾಗುವುದಿಲ್ಲ. ನಿಮ್ಮ ತಂದೆ ತಾಯಿಯೊಡನೆ ಭಿನ್ನಾಭಿಪ್ರಾಯ ಬರಬಹುದು. ಅವರೊಂದಿಗೆ ಮಾತನಾಡುವಾಗ ನಿಮ್ಮ ಮಾತಿನಲ್ಲಿ ಅಹಂಕಾರ ಧೋರಣೆಯನ್ನು ನಿಗ್ರಹಿಸಿ ಪದಬಳಕೆ ಸಮಂಜಸವಿರಲಿ. ಜಗಳಕ್ಕೆ ಕಾರಣ ನಿಮ್ಮ ಪ್ರೇಮ ಸಂಬಂಧ, ಪ್ರೇಮ ವಿವಾಹ ಅಥವಾ ಒಡನಾಟಗಳಿರಬಹುದು. ಏನೇ ಇರಲಿ, ಕುಳಿತು ತಾಮಸದಿಂದ ಸಮಸ್ಯೆ ಪರಿಹರಿಸಿ. ನವ ವಿವಾಹಿತರಿಗೆ ಈ ವರ್ಷ ನೆಮ್ಮದಿಯಾಗಿರುತ್ತದೆ. ಆಗಾಗ್ಗೆ ಸಣ್ಣ ಪುಟ್ಟ ಘರ್ಷಣೆಗಳು ಬಿಟ್ಟರೆ ಅಂತಹ ದೊಡ್ಡ ಸಮಸ್ಯೆಗಳು ತಲೆದೋರುವುದಿಲ್ಲ. ಪ್ರೇಮ ಜೀವನ ಈ ವರ್ಷ ಪ್ರೇಮಿಗಳಿಗೆ ಸ್ವಲ್ಪ ಪರೀಕ್ಷೆಯ ಸಮಯ. ಒಬ್ಬರ ಮೇಲೆ ಒಬ್ಬರು ನಂಬಿಕೆಯನ್ನು ಕಳೆದುಕೊಳ್ಳುವ ಸಂಭವವಿದೆ. ಭಿನ್ನಾಭಿಪ್ರಾಯಗಳು ಏರ್ಪಡಬಹುದು ಮತ್ತು ಪೋಷಕರ ಸಮ್ಮತಿಗಾಗಿ ಪರದಾಡಬೇಕಾಗಬಹುದು. ಶುಕ್ರನು ನಿಮ್ಮ ರಾಶಿಗೆ ಬಂದಾಗಲೆಲ್ಲ ಪರಿಸ್ಥಿತಿಯಲ್ಲಿ ಸುಧಾರಣೆ ಕಾಣುವುದು. ಸ್ವಲ್ಪ ಸಂಯಮದಿಂದ ವರ್ತಿಸಿ. ಕತ್ತಲಾದ ಮೇಲೆ ಬೆಳಕಾಗಲೇ ಬೇಕಲ್ಲವೇ? ಹಾಗೆ ಸಮಯ ಕಳೆದಂತೆ ಕಲಹ ಮಸುಕಾಗಿ ಪ್ರೀತಿ ಅರಳುವುದು. ದೊಡ್ಡ ಯೋಜನೆಗಳನ್ನು ಪ್ರಾರಂಭಿಸುವ ಯೋಚನೆಯಲ್ಲಿದ್ದರೆ ಈ ಸಮಯದಲ್ಲಿ ನುರಿತ ಪಂಡಿತರ ಜೊತೆ ಚರ್ಚಿಸಿ ನಂತರ ಜಾತಕ ವಿಮರ್ಶೆ ಮಾಡಿ ಕಾರ್ಯ ಪ್ರಾರಂಭಿಸಿ. ಪರಿಹಾರ: ಹನುಮಾನ ಚಾಲೀಸ ನಿತ್ಯ ಪಠಿಸಿ. ಭಗವಂತನ ಕೃಪೆಯಿಂದ ಈ ವರ್ಷ ತಮ್ಮೆಲ್ಲರ ಜೀವನ ಸುಖಮಯವಾಗಿರಲೆಂದು ಆಶಿಸುತ್ತೇನೆ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಬೆಲ್ ಐಕಾನ್ ಪ್ರೆಸ್ ಮಾಡಿ.